ಇವತ್ತಿನ ವಿಡಿಯೋದಲ್ಲಿ ನಾನು ಲವಂಗವನ್ನ ನಾವು ಯಾವ್ಯಾವ ರೀತಿಯಲ್ಲಿ ಬಳಸಬಹುದು, ಯಾವ ಯಾವ ಆರೋಗ್ಯ ಸಮಸ್ಯೆಗಳನ್ನ ದೂರ ಇಟ್ಕೊಳ್ಬಹುದು ಇದರಿಂದಾಗಿ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊದಲನೇದು ವೆರಿ ಇಂಪಾರ್ಟೆಂಟ್ಲಿ ಹಲ್ಲುಗಳ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು ಈ ಲವಂಗ. ಹಲ್ಲು ನೋವೆಲ್ಲ ಕೆಲವೊಬ್ಬರಿಗೆ ಪದೇ ಪದೇ ಬರ್ತಾ ಇರುತ್ತೆ ಅಲ್ವಾ, ಹುಳುಕು ಹಲ್ಲಿರುತ್ತೆ, ಒಸಡಿಂದ ರಕ್ತ ಎಲ್ಲ ಬರ್ತಾ ಇರುತ್ತೆ. ಅಂಥವ್ರು ಲವಂಗವನ್ನ ಬಳಸಬಹುದು. ಲವಂಗದ ಎಣ್ಣೆಯನ್ನ ಕೂಡ ಬಳಸಬಹುದು. ಇಲ್ಲ ಆದ್ರೆ ಖಾಲಿ ಒಂದು ಲವಂಗ ಇದ್ರೆ ಕೂಡ ಅದನ್ನ ನಾವು ಸ್ವಲ್ಪ ಅಗದು ಆ ಹಲ್ಲು ನೋವು ಎಲ್ಲಿದೆ ಅಲ್ಲಿ ಇಟ್ಕೊಳ್ಬಹುದು. ಅಥವಾ ಹಾಗೇನೆ ಅಗ್ದು ಅದರ ರಸದಿಂದ ಎಲ್ಲಿ ಒಸಡು ಎಲ್ಲ ರಕ್ತ ಬರ್ತಾ ಇರುತ್ತಲ್ಲ ಅಲ್ಲಿಗೆ ತಾಗಿಸ್ಕೊಂಡ್ರೆ ಕೂಡ ನಮ್ಗೆ ಒಸಡಿಂದ ರಕ್ತ ಬರೋದು ಕಡಿಮೆ ಆಗುತ್ತೆ, ಹಲ್ಲು ನೋವು ಕೂಡ ಕಂಟ್ರೋಲ್ಗೆ ಬರುತ್ತೆ. ಇನ್ನು ಕೆಲವೊಬ್ಬರಿಗೆ ತುಂಬಾನೇ ಬಾಯಿ ವಾಸನೆ ಎಲ್ಲ ಬರ್ತಾ ಇರುತ್ತೆ ಅಲ್ವಾ, ಇದಕ್ಕೆ ರೀಸನ್ ಬೇರೆ ಬೇರೆ ಇರುತ್ತೆ. ಆದ್ರೆ ಇದು ಒಂಥರ ಮುಜುಗರ ಆಗೋದಂತೂ ಖಂಡಿತವಾಗ್ಲೂ ಹೌದು. ಹಾಗಾಗಿ ಬಾಯಿ ವಾಸನೆ ಎಲ್ಲ ತುಂಬಾ ಬರ್ತಾ ಇದ್ರೆ ಕೂಡ ಒಂದ್ ಅಥವಾ ಎರಡು ಲವಂಗವನ್ನ ಅಗಿಯೋದ್ರಿಂದ ಬಾಯಿ ವಾಸನೆ ಎಲ್ಲ ಬರೋದಿಲ್ಲ. ಇನ್ನು ಗ್ಯಾಸ್ಟ್ರಿಕ್, ಅಜೀರ್ಣ, ಹೊಟ್ಟೆಯುಬ್ಬರ ಈ ಸಮಸ್ಯೆಗಳು ಕೆಲವೊಬ್ಬರಿಗೆ ಕಾಡ್ತಾ ಇರುತ್ತೆ. ಜೀರ್ಣಕ್ಕೆ ಸಂಬಂಧಿಸಿದಂತ ಸಮಸ್ಯೆಗಳು, ಜೀರ್ಣ ಕರೆಕ್ಟ್ ಆಗಿ ಆಗೋದಿಲ್ಲ. ಸೊ ಈ ತರ ಸಮಸ್ಯೆಗಳಿರೋರಿಗೂ ಕೂಡ ಲವಂಗ ತುಂಬಾನೇ ಒಳ್ಳೆಯದು. ಅದನ್ನ ನಾವು ಆದಷ್ಟು ಅಡಿಗೆಯಲ್ಲಿ ಬಳಸಬಹುದು, ಇಲ್ಲ ಆದ್ರೆ ಲವಂಗದ ಟೀ ತರ ಕೂಡ ಮಾಡಿ ಕುಡಿಬಹುದು. ಇದರಿಂದಾಗಿ ಗ್ಯಾಸ್ಟ್ರಿಕ್, ಅಜೀರ್ಣ, ಹೊಟ್ಟೆ ಉಬ್ಬರ ಎಲ್ಲವೂ ಕೂಡ ಕಡಿಮೆ ಆಗುತ್ತೆ. ಇನ್ನು ಸಂದು ನೋವು ಎಲ್ಲ ತುಂಬಾ ಜನರಿಗೆ ಕಾಡ್ತಾ ಇರುತ್ತೆ ಅಲ್ವಾ, ಅದರಲ್ಲೂ ಎಸ್ಪೆಷಲಿ ಚಳಿಗಾಲ ಮಳೆಗಾಲ ಎಲ್ಲ ಬಂದಾಗ ಥಂಡಿ ಜಾಸ್ತಿ ಆದಾಗ ತುಂಬಾನೇ ಜಾಸ್ತಿ ಇರುತ್ತೆ ಕೀಲು ನೋವು, ಸಂದು ನೋವೆಲ್ಲ. ಆ ತರ ಇದ್ದಾಗ ಲವಂಗವನ್ನ ಪೇಸ್ಟ್ ಮಾಡಿ ಎಲ್ಲಿ ನೋವಿದೆ ಅಲ್ಲಿಗೆ ಹಚ್ಕೊಳ್ಬಹುದು, ಅದು ನೋವನ್ನ ಹೀರ್ಕೊಳ್ಳುತ್ತೆ. ಇನ್ನೊಂದು ನಾರ್ಮಲ್ ಬೆನಿಫಿಟ್ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣವನ್ನ ಕಡಿಮೆ ಮಾಡುವಂತಹ ಶಕ್ತಿ ಈ ಲವಂಗದಲ್ಲಿ ಇರುತ್ತೆ. ನಾವು ಆದಷ್ಟು ನಮ್ಮ ಅಡಿಗೆಯಲ್ಲಿ ಬೇರೆ ಬೇರೆ ತರದಲ್ಲಿ ಬಳಸ್ಕೊಳ್ಬಹುದು ಇದನ್ನ. ಇನ್ನೊಂದು ಲವಂಗದ ಬೆನಿಫಿಟ್ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿರುವಂತಹ ಟಾಕ್ಸಿನ್ಸ್ ಅನ್ನು, ಕಲ್ಮಶಗಳನ್ನ ಹೊರಗೆ ಹಾಕೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ನಾವು ಆದಷ್ಟು ಅಡಿಗೆಯಲ್ಲಿ ಬಳಸಬಹುದು, ಇಲ್ಲಾದ್ರೆ ಲವಂಗದ ಟೀ ತರ ಕೂಡ ಮಾಡಿ ಕುಡಿಬಹುದು. ಸೊ ಇದೊಂದು ಬೆಸ್ಟ್ ನ್ಯಾಚುರಲ್ ಡಿಟಾಕ್ಸ್ ಡ್ರಿಂಕ್ ಅಂತ ಹೇಳ್ಬಹುದು. ಇನ್ನು ನಾರ್ಮಲ್ ಆಗಿ ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಶೀತ, ಕೆಮ್ಮು, ಗಂಟಲು ನೋವು, ಗಂಟಲು ಕೆರೆತ ಕೆಲವೊಬ್ಬರಿಗೆ ಪದೇ ಪದೇ ಕಾಡ್ತಾ ಇರುತ್ತೆ ಅಲ್ವಾ ಈ ತರ ಇನ್ಫೆಕ್ಷನ್ಸ್ ಎಲ್ಲ. ಸೊ ಆವಾಗ ಕೂಡ ಲವಂಗ ಒಂದು ಬೆಸ್ಟ್ ಮನೆಮದ್ದು ಆಗಿ ವರ್ಕ್ ಆಗುತ್ತೆ. ನಾವ್ ಇದನ್ನ ಹಾಗೆ ಯಾವ್ದಾದ್ರು ಮನೆಮದ್ದು ಮಾಡೋದಿದ್ರೆ ಅದರ ಜೊತೆಯಲ್ಲಿ ಆಡ್ ಮಾಡ್ಕೊಳ್ಬಹುದು, ಕಷಾಯ ಎಲ್ಲ ಮಾಡೋದಿದ್ರೆ. ಇಲ್ಲ ಆದ್ರೆ ಬರೀ ನೀರಲ್ಲಿ ಲವಂಗವನ್ನ ಹಾಕಿ ಕುದಿಸಿ ಕುಡಿಬಹುದು, ಲವಂಗದ ಟೀ ತರ ಕೂಡ ಮಾಡಿ ಕುಡಿಬಹುದು. ಇನ್ನು ಲವಂಗವನ್ನ ನಾವು ಯಾವ ರೀತಿ ಬಳಸಬಹುದು ಅಂತ ಹೇಳಿದ್ರೆ ತಲೆನೋವಿಗೆ ತುಂಬಾನೇ ಒಳ್ಳೆಯದಿದು. ತುಂಬಾ ತಲೆನೋವೆಲ್ಲ ಬರ್ತಾ ಇದ್ರೆ ಲವಂಗವನ್ನ ಪುಡಿ ಮಾಡಿ ಒಂದು ಲೋಟ ಬಿಸಿ ಹಾಲಿಗೆ ಹಾಕೊಂಡು ಕುಡಿಯೋದ್ರಿಂದ ತಲೆನೋವು ಬೇಗನೆ ಕಂಟ್ರೋಲ್ಗೆ ಬರುತ್ತೆ. ನೋಡಿದ್ರಲ್ಲ, ನಾವು ಅಡಿಗೆಯಲ್ಲಿ ರುಚಿಗೆ ಅಂತ ಬಳಸುವಂತಹ ಲವಂಗ ನಮ್ಮ ಆರೋಗ್ಯಕ್ಕೆ ಎಷ್ಟೊಂದು ಪ್ರಯೋಜನಕಾರಿ ಅಂತ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಅದೇ ರೀತಿಯಲ್ಲಿ ಈ ವಿಡಿಯೋನ ಲೈಕ್ ಮಾಡಿ ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.